ಬಡವ್ರ ಮಕ್ಕಳು ಬೆಳಿಬೇಕು, ನಮ್ಮ ಕರ್ನಾಟಕ ಜನತೆ ಖಂಡಿತ ಅದರಲ್ಲಿ ಕ್ವಾಲಿಟಿ ಇದೆ ಅಂತ ಹೇಳಿದ್ರೆ ಖಂಡಿತ ಬೆಳೆಸ್ತಾರೆ ಅಂತ ಹೇಳಿದೆ. ಅದೇ ರೀತಿಯಾಗಿ ಇವರ ಜೀವನದಲ್ಲಿ ಮಿರಾಕಲ್ ಆಯ್ತು.
ಈಗ ನೋಡಿ ಮ್ಯಾಮ್,
ರಸಗೊಬ್ಬರ ಅಂತೀವಲ್ಲ, ಆರ್ಗಾನಿಕ್ ಗೊಬ್ಬರ ಇದು ದ್ರವ ರೂಪದಲ್ಲಿದೆ, ಲಿಕ್ವಿಡ್ ಗೊಬ್ಬರ ಇದು.
ಸಾಕಷ್ಟು ಜನ ನಿಮ್ಮ ವ್ಯೂವರ್ಸ್ನಲ್ಲಿ ನನಗೆ ಇಬ್ಬರು ಮೂವರು ನನ್ನ ಕೈಲಿ ಆಕಳ ಸಾಕ್ಲಿಕ್ಕೆ ಆಗ್ತಿಲ್ಲ ಅಂತೇಳಿ ಆಕಳ ಸಹ ಕಳಿಸ್ಕೊಟ್ಟಿದ್ದಾರೆ ನನ್ನ ಗೋಶಾಲೆಗೆ. ಇಷ್ಟೆಲ್ಲ ನಡೆದಿದೆ. ಜನನೇ ನಾನು ಸಪೋರ್ಟ್ ಮಾಡುವಾಗ ನಾನು ಯಾಕೆ ಬೆಳಿಬಾರ್ದು ಅಂತ ಹೇಳ್ಬಿಟ್ಟು ದೊಡ್ಡದಾಗೆ ಗೋಶಾಲೆ ಮಾಡಿದ್ವಿ ಮ್ಯಾಮ್. ಒಂದು 40 ಆಕಳ ನಿಲ್ಲೋಷ್ಟು ಕೆಪಾಸಿಟಿ ಇರ್ತಕ್ಕಂಥ ಗೋಶಾಲೆ ಪ್ರಾರಂಭ ಮಾಡಿರೋದು.
ನಾವು ಬೆಳೆದಿದ್ದು ನಿಮಗಾಗಿ 100% ಇಂಡಿಯಾ ಮೇಡ್, ಪಕ್ಕಾ ಆರ್ಗಾನಿಕ್, Adhikar Nandi ಆರ್ಗಾನಿಕ್ ಅಂತ ಹೇಳಿ.
ಇದೇ ಒಂದು ಗೋನಂದಾಜಲವನ್ನು ಬಳಸ್ಬಿಟ್ಟು ಓನ್ಲಿ ಗೋನಂದಾಜಲ, ಬೇರೆ ಯಾವುದೇ ರೀತಿಯಿಂದ ರಾಸಾಯನಿಕ ಪದ್ಧತಿಯಲ್ಲಿ ಬೆಳೆದಿಲ್ಲ.
ಹೆಸರು ಕಾಳು ತಗೊಂಡಿದ್ದೀನಿ, ಮತ್ತೆ ಹುರುಳಿ ಕಾಳು ತಗೊಂಡಿದ್ದೀನಿ, ಅಲಸಂದಿ ಕಾಳು ತಗೊಂಡಿದ್ದೀನಿ. ನಾನೇ ಫಸ್ಟ್ ಕಸ್ಟಮರ್ ಚಿರಾಗ್ದು.
ಗೋನಂದಾಜಲ ಒಂದೇ ಹಾಕ್ಬಿಟ್ಟು ಇದರಲ್ಲಿ ಬೆಳೆದಿರ್ತಕ್ಕಂಥ ಕಾಳುಗಳನ್ನ ಬೈ ಬ್ಯಾಕ್ ಮಾಡಿ ಇವತ್ತಿಂದ ಮಾರುಕಟ್ಟೆಗೆ ತಂದಿದ್ದೀನಿ ಮ್ಯಾಮ್. ಲಾಸ್ಟ್ ಟೈಮ್ ಕೂಡ ನಾನು ಗೋನಂದಾಜಲ ನೀವು ಲಾಂಚ್ ಮಾಡಿಬಿಟ್ಟು ಅನುಕೂಲ ಮಾಡಿ ಮ್ಯಾಮ್. ಇದೇ ನೆಕ್ಸ್ಟ್ ನನ್ನ ಪ್ರಾಡಕ್ಟ್, ಇದನ್ನು ನೀವು ನನ್ನ ಜೊತೆ ಹಂಚ್ಕೊಂಡ್ಬಿಟ್ಟು ನೀವೇ ಫಸ್ಟ್ ಲಾಂಚ್ ಮಾಡ್ಬೇಕಂತ ನಾನು ಕೇಳ್ಕೊಳ್ತೀನಿ. ರೈತರ ಕಡೆಯಿಂದ ಮಾರುಕಟ್ಟೆಗಿಂತ 10 ರೂಪಾಯಿ ಬೆಲೆ ಹೆಚ್ಚಿಗೆ ಮಾಡಿಬಿಟ್ಟು ನಾನು ಖರೀದಿ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಆರೋಗ್ಯ ಹಾಳಾಗ್ತಾ ಇದೆ, ಅದಕ್ಕೆ ಆರ್ಗ್ಯಾನಿಕ್ ಫುಡ್ ಬೇಕು. ಆರ್ಗ್ಯಾನಿಕ್ ಫುಡ್ ಬೇಕಂದ್ರೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ಬೇಕು.
ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ.
ಸ್ನೇಹಿತರೆ, ಇವತ್ತೊಂದು ಖುಷಿ ವಿಚಾರ, ಮಾಡರ್ನ್ ರೈತನ ಮತ್ತೆ ನಿಮ್ ಮುಂದೆ ಪರಿಚಯ ಮಾಡ್ಕೊಳ್ಳಿಕ್ ಬಂದಿದ್ದೀನಿ. ಇವ್ರನ್ನೆಲ್ಲ ನೋಡಿದೀರಾ, ಚಿರಾಗ್ ಅಂತ ಹೇಳಿ. ಇವ್ರು ಗೋನಂದಾಜಲ ಪ್ರಾಡಕ್ಟ್ ನ ಮಾಡಿ ಹಲವಾರು ರೈತರಿಗೆ ಉಪಯೋಗ ಆಗ್ಲಿ ಅಂತ ಹೇಳಿ ಕಡಿಮೆ ದರದಲ್ಲಿ ಅತ್ಯುತ್ತಮವಾದಂತ ಗೊಬ್ಬರ, ಯಾವ ರೀತಿ ಅಂದ್ರೆ ದ್ರವ ರೂಪದ ಗೊಬ್ಬರವನ್ನು ಗೋನಂದಾಜಲದ ಮುಖಾಂತರ ಅವ್ರ ಬೆಳೆಗಳಿಗೆ ಕೊಡ್ತಾ ಇದ್ರು. ಆ ಕೊಟ್ಟಂತ ಬೆಳೆದ ಆ ಗೊಬ್ಬರ ಹಾಕಿ ಬೆಳೆದಂತ ಬೆಳೆಗಳನ್ನ ಫಸಲು ಕೊಟ್ಟಾದ ನಂತರ ಅದನ್ನ ಬೈಬ್ಯಾಕ್ ಮಾಡ್ತಾ ಇದ್ದಾರೆ. ಅಂದ್ರೆ ಆರ್ಗ್ಯಾನಿಕ್ ಆಗಿ ಬೆಳೆದಂತ ಫಸಲನ್ನ ಬೈಬ್ಯಾಕ್ ಮಾಡಿ ಅದರಿಂದ ಮೌಲ್ಯವರ್ಧಿತ ಉತ್ಪಾದನೆಗಳನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಬೈಬ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತೊಂದು ಅಂತ ಹೇಳಿದ್ರೆ, ಇವರ ಪ್ರಾಡಕ್ಟ್ ಬಂದ್ಬಿಟ್ಟು Adhikar Nandi ಆರ್ಗಾನಿಕ್ಸ್ ಅಂತ ಹೇಳಿ. ತುಂಬಾ ಜನ ಗೋನಂದಾಜಲನ ಫೇಕ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಕ್ವಾಲಿಟಿನೇ ಇರಲ್ಲ, ತುಂಬಾ ನೀರ್ ಮಿಕ್ಸ್ ಮಾಡಿ ಅದನ್ನ ಸೇಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆಲ್ಲ ಒಂದು ಕ್ಲಾರಿಫಿಕೇಶನ್ ಸಿಗ್ಬೇಕು ಅಂತಲೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಚಿರಾಗ್, ಹೇಗಿದ್ದೀರಾ?
ಮ್ಯಾಮ್ ನಮಸ್ತೆ. ಲಾಸ್ಟ್ ಟೈಮ್ ನೀವು ಬಂದಾಗ ನನಗೆ ಭಾಳ ಒಂದು ಪ್ರೋತ್ಸಾಹ ಮಾಡಿಬಿಟ್ರಿ. ಆ ವಿಡಿಯೋ ಒಂದು ಲೀಕ್ ಆದಮೇಲೆ ನಾನು ಸುಮ್ಮ ವೈರಲ್ ಆದೆ. ವೈರಲ್ ಆಗಿ ಈಗೆಲ್ಲ ಗೋನಂದಾಜಲದ ಬಗ್ಗೆ ಜನಕ್ಕೆಲ್ಲರಿಗೂ ತಿಳಿಸ್ಕೊಟ್ಟು ಆಲ್ಮೋಸ್ಟ್ ಕರ್ನಾಟಕದಾದ್ಯಂತ ಎಲ್ಲಿ ಹೋದರೂ ಚಿರಾಗ್ ಅಂತಂದರೆ ಗೋನಂದಾಜಲ ಅನ್ನೋ ಥರ ಆಗಿದೆ. ಈಗೇನಪ್ಪ ಅಂತಂದರೆ ನಮ್ಮಲ್ಲೂ ಸಹ ಏನಾಗಿದೆ, ಆ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ನಮ್ಮಲ್ಲಿ ಆರೋಗ್ಯ ಹಾಳಾಗ್ತಾ ಇದೆ, ಅದಕ್ಕೆ ಆರ್ಗ್ಯಾನಿಕ್ ಫುಡ್ ಬೇಕು, ಆರ್ಗ್ಯಾನಿಕ್ ಫುಡ್ ಬೇಕಂದರೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ಬೇಕು. ಸೊ ಹೀಗಾಗಿ ಅವತ್ತು ನಾನು ಯೋಚನೆ ಮಾಡಿದಾಗ ನಾನೇ ಯಾಕೆ ಈ ಗೋನಂದಾಜಲ ಹಾಕಿ ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳನ್ನು ವಾಪಸ್ ನಮ್ಮ ರೈತರಿಂದ ಖರೀದಿ ಮಾಡ್ಬೋದು. ಯಾರು ಜೆನ್ಯೂನ್ ಆಗಿ ನನಗೆ ಕರೆಕ್ಟಾಗಿ ಗೊತ್ತಿರ್ತಕ್ಕಂಥವ್ರು ಯಾರು ಬೆಳೆದಿದ್ದಾರಲ್ಲ ಅವ್ರ ಕಡೆಯಿಂದ ಬೈ ಬ್ಯಾಕ್ ಮಾಡಿಬಿಟ್ಟು ಇವತ್ತು ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿದ್ದೀನಿ ಮ್ಯಾಮ್. ಆಮೇಲೆ ಗೋನಂದಾಜಲನ್ನು ನಾನು ವಿಡಿಯೋ ಹಾಕಿದ ಮೇಲೆ ಸಾಕಷ್ಟು ಜನಕ್ಕೆ ಇದನ್ನು ಒಂದು ಮಾರ್ಬೋದಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಈಗ ಆಲ್ರೆಡಿ ನನಗೆ ಕಾಂಪಿಟೇಷನ್ ಈಗ ಅಲ್ಲಿ ಸೆಕೆಂಡ್ ಪ್ರಾಡಕ್ಟ್ ಬಂದುಬಿಟ್ಟಿದ್ದಾವೆ ಆಲ್ರೆಡಿ ಮಾರ್ಕೆಟಿಗೆ.
ಅದರಿಂದ ನನ್ನ ಹೆಸರು ಕೆಡಬಾರ್ದು ಅನ್ನೋದಕ್ಕೋಸ್ಕರ ಇವತ್ತು ನಾನು ನಿಮ್ಮನ್ನ ಅನಿವಾರ್ಯವಾಗಿ ಭೇಟಿ ಆಗ್ತಕ್ಕಂಥ ಕೆಲಸ ಆಗ್ತಿದೆ. ನಿಮಗೆ ಗೋನಂದಾಜಲ ಏನು, ನಾನು ಇವಾಗ ಏನು ಮಾಡ್ತಾ ಇದ್ದೀನಿ, ಗೋಶಾಲೆ ಏನಿದೆ ಅನ್ನೋದ್ರ ಬಗ್ಗೆ ಎಲ್ಲ ನಾನು ತಿಳಿಸ್ತೀನಿ.
ಓಕೆ, ಚಿರಾಗ್ ಪಾಪ ಕಳಿಸಲ ಬಂದಾಗ ವಿಡಿಯೋ ಮಾಡಿಸ್ಬೇಕಾದ್ರೆ ಕಣ್ಣೀರ್ ಹಾಕೊಂಡು ಮಾಡ್ತಾ ಇದ್ರು. ಅಂದ್ರೆ ನಮ್ಮ ರೈತರು ಇದ್ರ ಬಗ್ಗೆ ಅವೇರ್ನೆಸ್ ತಗೊಳ್ತಾರೋ ಇಲ್ವೋ ಗೊತ್ತಿಲ್ಲ, ಯಾವ ರೀತಿ ಅದನ್ನ ರಿಸೀವ್ ಮಾಡ್ಕೊಳ್ತಾರೆ ಅಂತ. ಏನಿಲ್ಲ ಚಿರಾಗ್, ಬಡವ್ರ ಮಕ್ಕಳು ಬೆಳಿಬೇಕು, ನಮ್ಮ ಕರ್ನಾಟಕ ಜನತೆ ಖಂಡಿತ ಅದರಲ್ಲಿ ಕ್ವಾಲಿಟಿ ಇದೆ ಅಂತ ಹೇಳಿದ್ರೆ ಖಂಡಿತ ಬೆಳೆಸ್ತಾರೆ ಅಂತ ಹೇಳಿದೆ. ಅದೇ ರೀತಿಯಾಗಿ ಇವರ ಜೀವನದಲ್ಲಿ ಮಿರಾಕಲ್ ಆಯ್ತು. ಎರಡು ವಿಡಿಯೋ ಮಾಡಿದೆ, ಎರಡು ವಿಡಿಯೋನು ಕೂಡ ಮಿಲಿಯನ್ ಗಟ್ಟಲೆ ರೀಚ್ ಆಯ್ತು.
ಒಂದು ಟ್ರ್ಯಾಕ್ಟರ್ ಅಷ್ಟು ಗೊಬ್ಬರ ಹೇರಿದಷ್ಟು ಗೊಬ್ಬರ ಸಿಗುತ್ತೆ. ಜೊತೆ ಸೇರಿಸಿ ಕೊಟ್ಟಾಗ ಇದು ಕೀಟನಾಶಕ ಆಗಿನೂ ಕೆಲಸ ಮಾಡುತ್ತೆ. ಬಿಳೆ ರೋಗ ಬಿದ್ದಾಗ, ಕರಿ ಚಿಕ್ಕಿ ಬಿದ್ದಾಗ, ಸುಳಿ ಭಾಳ ಒಣಗ್ತಾ ಐತಿ ಅಂದಾಗ ಇದಕ್ಕೆ ಸ್ಪ್ರೇ ಕೊಟ್ರು ಗೋನಂದಾಜಲ ಕೆಲಸ ಮಾಡುತ್ತೆ.
ಅದ್ರ ಜೊತೆಗೆ ಇವ್ರಿಗೂ ಕೂಡ ಉತ್ತಮವಾದ ಬಿಸ್ನೆಸ್ ಬಂತು. ರೈತರು ಬೆಳೆದಿರ್ತಾರ, ಬೆಳೆದಾದ ನಂತರ ಹೇಗೆ ಏನು ಅಂತ ಯೋಚನೆ ಮಾಡ್ತಿರ್ತಾರೆ. ಉತ್ತಮವಾದ ಬೆಳೆ ಸಿಗಲ್ಲ, ಅದ್ರ ಜೊತೆ ಬೆಳೆ ಸಿಕ್ಕಿದ್ರು ಕೂಡ ಉತ್ತಮವಾದಂಥ ದುಡ್ಡು ಸಿಗಲ್ಲ, ಲಾಭ ಸಿಗಲ್ಲ. ಒಂದ್ ರೀತಿಯಾಗಿ ಹೇಗೆ ಅಂತ ಹೇಳಿದ್ರೆ ಕಡಿಮೆ ಬೆಲೆಗೆ ಮಾರಬೇಕಾಗುತ್ತೆ ಅವ್ರು ಬೆಳೆದಂಥ ಉತ್ಪಾದನೆಗಳೆಲ್ಲನೂ ಕೂಡ. ಬೇಳೆಕಾಳುಗಳಾಗಿರ್ಬೋದು, ದವಸ ಧಾನ್ಯಗಳಾಗಿರ್ಬೋದು, ಏನು ಬೆಳೀತಾರೆ ಅದನ್ನ ಇವ್ರಂತರ ಬೈಬ್ಯಾಕ್ ಮಾಡಿದಾಗ ಆರ್ಗ್ಯಾನಿಕ್ ಪ್ರಾಡಕ್ಟ್ ಒಂದ್ ಕಡೆ ಸಿಗುತ್ತೆ. ನಮ್ಮಂಥ ಬೆಂಗಳೂರಲ್ಲಿ ಅಥವಾ ಸಿಟಿಲೆಲ್ಲ ಬದುಕ್ತಾ ಇರ್ತಾರಲ್ಲ, ಅವರಿಗೆಲ್ಲ ಒಂದ್ ರೀತಿಯಾಗಿ ಆರೋಗ್ಯಯುತವಾದಂಥ ವಸ್ತುಗಳು ಸಿಗುತ್ತೆ. ಬನ್ನಿ ನೋಡೋಣ ಏನೆಲ್ಲ ಪ್ರಾಡಕ್ಟ್ ತಂದಿದ್ದಾರೆ ಅಂತ ಹೇಳಿ. ಇದು ಡಿಜಿಟಲ್ ಮಾಧ್ಯಮದ ಆಡಿಯನ್ಸ್ ಗಿಫ್ಟ್ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಚಿರಾಗ್ ಅವರು ಶ್ರಮ ಪರಿಶ್ರಮ ಇದ್ರಲ್ಲಿ ಕಾಣಿಸ್ತಾ ಇದೆ ನೋಡಿ. ತಾರ್ ಗಾಡಿ ತಗೊಂಡಿದ್ದಾರೆ, ಇನ್ನು ಸಾಕಷ್ಟು ಎತ್ತರಕ್ಕೆ ಬೆಳಿಬೇಕು ಚಿರಾಗ್. ಚಿರಾಗ್ ಅವರು ಹೊರಗಡೆ ಎಷ್ಟೊಂದು ನಗ್ತಾ ಇರ್ಬೋದು, ಇವರು ಒಳಗಡೆ ಎಷ್ಟು ನೋವಿದೆ ಅಂತ ಹೇಳಿದ್ರೆ ಆ ವರ್ಡ್ ಹೆಂಗೆ ಹೇಳಿ ಅಂತ ಗೊತ್ತಿಲ್ಲ. ತಂದೆ ತಾಯಿ ಇಲ್ದಂತ ಕೂಸು ಒಂದು ಆಶ್ರಮದಲ್ಲಿ ಬೆಳೆಯುತ್ತೆ, ಒಂದು ಮಠದಲ್ಲಿ ಬೆಳೆಯುತ್ತೆ. ಬೆಳೆದಾದ ನಂತರ ಅದರಿಂದ ಹೊರಗಡೆ ಬಂದು ಈ ರೀತಿಯಾಗಿ ಒಂದು ರೈತರಿಗೆ ಒಳ್ಳೆ ರೀತಿಯಾಗಿ ಮಾಹಿತಿನ ಕೊಡಬೇಕು, ರೈತರನ್ನ ಬೆಳೆಸ್ಬೇಕು, ನಮ್ಮ ರೈತರು ಉದ್ಧಾರ ಆಗ್ಬೇಕು ಅಂತ ಹೇಳಿ ರೈತರಿಗೆ ಉತ್ತಮವಾದಂಥ ಪ್ರಾಡಕ್ಟ್ಗಳನ್ನ ಮಾಡ್ಬೇಕು ಅಂತೇಳಿ ಫಸ್ಟ್ ಮಾಡಿದ್ದೆ ಗೋನಂದಾಜಲ. ಅದಾದ ನಂತರ ಇವಾಗ ಬೇರೆ ಬೇರೆ ರೀತಿಯಾದಂಥ ರೈತರನ್ನ ಪರೋಕ್ಷವಾಗಿ ಬೆಳೆಸ್ತಾ ಇದ್ದಾರೆ. ಯಾವ ರೀತಿ ಅಂತ ನೋಡ್ತೀನಿ ಬನ್ನಿ. ಓಕೆ, ಓ ಇಷ್ಟೊಂದೆಲ್ಲ ಪ್ರಾಡಕ್ಟ್ ನೋಡಿ.
ಈಗ ನೋಡಿ ಮೇಡಮ್, ಪ್ರಾಡಕ್ಟ್ ಎಲ್ಲ ಸಾಕಷ್ಟು ಮಾಡಿದ್ದೀನಿ, ಗೋಶಾಲೆ ಮಾಡ್ಕೊಂಡಿದ್ದೀನಿ ಸ್ವಂತಕ್ಕೆ. ಈಗ ಒಂದು 10 ಆಕಳುಗಳಿದೆ, ಜವಾರಿ ಆಕಳು.
ಹೀಗೆ ದಾವಣಗೆರೆ ಬಂದಿದ್ವಿ, ಶಿವಮೊಗ್ಗ ಹೈವೇಲಿ ಇದ್ದು. ನಾನು ಗಾಡಿ ನೋಡಿ, ಇದು ಚಿರಾಗ್ ತಾರಲ್ವಾ ಅಂತೇಳಿ ಇಮಿಡಿಯೇಟ್ ಕಾಲ್ ಮಾಡಿದೆ. ಗಾಡಿ ಇದೆ, ಎಲ್ಲಿ ಚಿರಾಗ್ ಅಂತ ಹೇಳಿದ್ರೆ ಯಾರೋ ರೈತರು ಬೆಳೆನ ವಿಸಿಟ್ ಮಾಡ್ಲಿಕ್ಕೆ ಬಂದಿದ್ರು, ಗೋನಂದಾಜಲ ಕೊಡ್ಲಿಕ್ಕೆ ಅಂತ. ರಿಸೀವ್ ಮಾಡಿ ಮೇಡಮ್ ಇಲ್ಲೇ ಇದ್ದೀನಿ ಅಂತ ಹೇಳಿದ್ರು. ಹೌದಾ ಚಿರಾಗ್ ಬನ್ನಿ ಮಾತಾಡೋಣ ಅಂತ ಕರೆದಾಗ ನೋಡಿದ್ರೆ ಇಷ್ಟೊಂದೆಲ್ಲ ಪ್ರಾಡಕ್ಟ್ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ರೈತರು ಬೆಳೆದಂಥ ಬೆಳೆಗಳನ್ನ ಸೀದಾ ಮಾಡಿಬಿಡ್ತಾರೆ ದಲ್ಲಾಳಿಗಳಿಗೆ, ಹಾಗಾಗ್ಬಾರ್ದು ಅಂತ ಹೇಳಿ ನಮಗೆ ಕೊಡಿ ಅಂತ ಹೇಳಿ ಅವರು ಬೈಬ್ಯಾಕ್ ಮಾಡ್ತಾ ಇದ್ದಾರೆ. ಯಾವೆಲ್ಲ ಪ್ರಾಡಕ್ಟ್ಗಳನ್ನ ಬೈಬ್ಯಾಕ್ ಮಾಡಿದ್ದಾರೆ, ಎಂತೆಂಥ ಬೆಳೆಗಳನ್ನ ಬೆಳೆದಿರೋರ ಹತ್ರ ತಗೊಂಡಿದ್ದಾರೆ.
ಮ್ಯಾಮ್
ಗೋನಂದಾಜಲದಿದೆಲ್ಲ ಪ್ರಾಡಕ್ಟು ಪಕ್ಕ ಆರ್ಗ್ಯಾನಿಕ್ ಕೃಷಿ, ಸಾವಯವ ಪದ್ಧತಿಯಲ್ಲಿ ಬೆಳೆದಂಥ ಉತ್ಪನ್ನಗಳೇ ಇಲ್ಲಿ ಇವರು ಬೈಬ್ಯಾಕ್ ಮಾಡಿರೋದು. ಇದು ಕೂಡ ಪಕ್ಕ ಆರ್ಗ್ಯಾನಿಕ್ ರಸಗೊಬ್ಬರ ಅಂತೀವಲ್ಲ, ಆರ್ಗ್ಯಾನಿಕ್ ಗೊಬ್ಬರ ಇದು ದ್ರವ ರೂಪದಲ್ಲಿದೆ, ಲಿಕ್ವಿಡ್ ಗೊಬ್ಬರ ಇದು.
ಈಗ ನೋಡಿ ಮ್ಯಾಮ್, ಲಾಸ್ಟ್ ಟೈಮ್ ನಿಮ್ಮ ಕಸ್ಟಮರ್ಸ್ ಎಲ್ಲ ಬರೀ ಗೋನಂದಾಜಲ ಬೆಳೆದಿದ್ರು. ಬಟ್ ಗೋನಂದಾಜಲ ಹಾಕಿ ಬೆಳೆದವರೆಲ್ಲರೂ ಗೋನಂದಾಜಲ ತಿಂತಕ್ಕಂಥದ್ದು ನಡಿಬೇಕಲ್ಲ, ಒಳ್ಳೆ ಆರ್ಗ್ಯಾನಿಕ್ ಫುಡ್ ಸಿಗ್ಬೇಕಲ್ಲ, ಬರೇ ನಮ್ಮ ಮಣ್ಣನ್ನು ಉದ್ಧಾರ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಈಗ ಇದ್ರನ್ನ ಹಾಕಿ ಬೆಳೆದಿರ್ತಕ್ಕಂಥದ್ರಿಂದ ಏನೇನೆಲ್ಲ ಟೇಸ್ಟ್ ಕೊಡುತ್ತೆ ಅನ್ನೋದಕ್ಕೋಸ್ಕರ ಏನು ಮಾಡಿದೆ ಅಂತಂದರೆ, ನಾನು Adhikar Nandi Organics ಅಂತ ಹೇಳ್ಬಿಟ್ಟು ಇದನ್ನ ಕಂಪ್ನಿ ರಿಜಿಸ್ಟರ್ ಮಾಡ್ಕೊಳ್ತೀನಿ ಮ್ಯಾಮ್. ಇದ್ರ FSS ಆರ್ಗ್ಯಾನಿಕ್ ಅಷ್ಟೇ ಇತ್ತು.
ಓ, ನಿಮ್ದು ಮುಂಚೆ ಆರ್ಗ್ಯಾನಿಕ್
ಇದನ್ನು ನಮ್ಮ ಮನೆತನದ ಹೆಸರಲ್ಲಿ Adhikar Nandi Organics ಅಂತ ಹೇಳಿ ಮಾಡ್ಕೊಂಬಿಟ್ಟು ಎಲ್ಲ ರೀತಿಯಾದಂಥ ಕಾಳುಗಳು, ಅಂದರೆ ನಮ್ಮ ರೈತರು ಇದೇ ಒಂದು ಗೋನಂದ ಜಲವನ್ನು ಬಳಸ್ಬಿಟ್ಟು ಬರೇ ಓನ್ಲಿ ಗೋನಂದಾಜಲ, ಬೇರೆ ಯಾವುದೇ ರೀತಿಯಾದಂಥ ರಾಸಾಯನಿಕ ಪದ್ಧತಿಯಲ್ಲಿ ಬೆಳೆದಿಲ್ಲ, ಬೇರೆ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ಗಳನ್ನು ಇದ್ರ ಮೇಲೆ ಸ್ಪ್ರೇ ಮಾಡಿಲ್ಲ. ಗೋನಂದಾಜಲ ಒಂದೇ ಹಾಕ್ಬಿಟ್ಟು ಇದರಲ್ಲಿ ಬೆಳೆದಿರ್ತಕ್ಕಂಥ ಕಾಳುಗಳನ್ನು ಬೈ ಬ್ಯಾಕ್ ಮಾಡಿ ಇವತ್ತಿಂದ ಮಾರುಕಟ್ಟೆಗೆ ತಂದಿದ್ದೀನಿ ಮ್ಯಾಮ್. ಸಾಕಷ್ಟು ಚೆನ್ನಾಗಿ ಬೈ ಮಾಡ್ತಾ ಇದ್ದಾರೆ. ಸಿಟಿಯಲ್ಲಿ ಇರ್ತಕ್ಕಂಥ ಸಿಗೋದು ಕಷ್ಟ ಆಗಿದೆ. ನನ್ನಲ್ಲಿ ಇರ್ತಕ್ಕಂಥ ಜೆನ್ಯೂನಿಟಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ.
ನಾವೇ ಹಂಗಾರೆ ಪ್ರಾಡಕ್ಟ್ ಲಾಂಚ್ ಮಾಡ್ತಾ ಇರೋದು.
ಹೌದು, ಈಗ ನೀವೇ ಫಸ್ಟ್ ಸರ್ ಲಾಂಚ್ ಮಾಡಿ.
first. Oh my god, all the best, ಒಳ್ಳೇದಾಗ್ಲಿ. ಮತ್ತೆ ರೈತರನ್ನೇ ನೀವು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದಿರಲ್ಲ.
ಹೌದು, ಬ್ರ್ಯಾಂಡ್ ಅಂಬಾಸಿಡರ್ ನೋಡಿದರೆ ಅವ್ರು ಇವ್ರು ಮಾಡ್ತಾರೆ, ಚಾಯ್ವಾಲ ಕೂಡ ಮಾಡಿದ್ದಾರೆ, ನಾನು ಯಾಕೆ ಮಾಡಬಾರ್ದು ಅಂತ ಹೇಳಿ ಫಸ್ಟ್ ನಮಗೆ ಗೋನಂದಾಜಲ ಕಸ್ಟಮರ್ ಅಂತ ಹನುಮಜ್ಜ ಅವ್ರದ್ದು ಇವತ್ತು ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ಕೊಂಡ್ಬಿಟ್ಟು ನನ್ನದು ಭೇಟಿ ಮಾಡಿದ್ದೀರ ಮ್ಯಾಮ್.
ಓ, ನಾನು ಇವ್ರನ್ನ ಭೇಟಿ ಮಾಡಿದ್ದೀನಿ, ನಮ್ಮ ವಿಡಿಯೋದಲ್ಲೇ ಇದ್ರಲ್ಲ.
ಹೌದು ಹೌದು ಹೌದು,
ಅವಾಗ ಏನೇನೋ ಬೆಳೆಗಳನ್ನ ಹತ್ತಿ ಈ ತರ ಕಾಳುಗಳೆಲ್ಲ ಬೆಳೆದಿದ್ರು, ಅವರಿಂದ ಬೈಬ್ಯಾಕ್ ಮಾಡಿರೋದೇ ಇದು.
ಬೆಳೀತಾ ಇದ್ರು ಬೈ ಬ್ಯಾಕ್ ಮಾಡಿದ್ದೀನಿ ಮ್ಯಾಮ್. ಇದನ್ನು
ಓಕೆ, ನಾವು ಬೆಳೆದಿದ್ದು ನಿಮಗಾಗಿ 100% ಇಂಡಿಯಾ ಮೇಡ್, ಪಕ್ಕಾ organic, Adhikar Nandi organic ಅಂತ ಹೇಳಿ ಏನೆಲ್ಲ ಬೈಬ್ಯಾಕ್ ಮಾಡಿದಿರಾ ಇವಾಗ ಕಾಳುಗಳು?
ಕಾಳುಗಳು ಮಾಡಿದ್ದೀನಿ ಮ್ಯಾಮ್. ಅದಾದಮೇಲೆ ನೆಕ್ಸ್ಟ್ ಈಗ ಅಪ್ಕಮಿಂಗ್ ಡೇಸಲ್ಲಿ ಈಗ ಏನಪ್ಪ ಅಂತಂದರೆ ತರಕಾರಿಗಳನ್ನು ಬೈಬ್ಯಾಕ್ ಮಾಡಬೇಕಂತ ಇದೆ. ಬಟ್ ಅದನ್ನು ಹೇಗೆ ಸ್ಟೋರ್ ಮಾಡ್ಬೇಕನ್ನೋದು ಭಾಳ ಇದಾಗಿದೆ. ಹೀಗಾಗಿ ಸ್ವಲ್ಪ ಸಬ್ಸಿಡಿಯಲ್ಲಿ ಅದನ್ನು ಡ್ರೈಯರ್ ಮಷಿನ್ ಎಲ್ಲ ತರಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಡ್ರೈಡ್ ಅಂದರೆ ಸನ್ ಡ್ರೈಡ್ ಒಂದು ತರಕಾರಿಗಳನ್ನು ನಾನು ಬೆಂಗಳೂರು ಮಾರುಕಟ್ಟೆಗೆ ಮುಟ್ಟಿಸ್ಬೇಕು ಅಂತಂದೇಳೆಲ್ಲ ಚಿಂತನೆ ಮಾಡ್ತಾಯಿದ್ದೀನಿ. ಅದಾದಮೇಲೆ ಏನಪ್ಪ ಅಂದರೆ ಮ್ಯಾಮ್, ಈ ಗೋನಂದ ಜಲನ ಫೇಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆದವ್ರ ಬಗ್ಗೆ ನನಗೆ ಭಾಳ ಇದಿದೆ.
ಓಕೆ, ಓ ಇದನ್ನು ಫೇಕ್ ಆಯ್ತಾ?
ಅಯ್ಯೋ ಮ್ಯಾಮ್, ಈ ಸ್ಲಿಪ್ಪರ್ಸಿಂದ ಹಿಡಿದು ಒಂದು ಕಾರ್ವರೆಗೂ ಇವತ್ತೆಲ್ಲದು ಫೇಕ್ ಟು ಫೇಕ್ ಬಂದಿದೆ.
ಎಲ್ಲ ಫೇಕು, ಇದು ಫೇಕ್ ಆಯ್ತಾ?
ಇಂಥ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ. ಬಟ್ ಏನಪ್ಪ ಅಂದರೆ ನನ್ನ ಕಡೆ ನಾನು ಯಾರಲ್ಲಿ ಗೋನಂದಾಜಲ ಮಾಡಿದ್ದೀನಿ ನನ್ನ ಗೋಶಾಲೆಯಲ್ಲಿ, ಆ ಗೋನಂದ ಜಲಕ್ಕೆ ಬಾಕ್ಸ್ ಮೇಲೆ, ಕಟನ್ ಬಾಕ್ಸ್ ಮೇಲೆ ಗೋನಂದ ಜಲದ ಅಡ್ವರ್ಟೈಸ್ಮೆಂಟ್ ಇದೆ, Adhikar Nandi Organics ಪ್ರಿಂಟ್ ಇದೆ, ಹಿಂದ್ಗಡೆ ಕೂಡ ಅಡ್ರೆಸ್ ಇದೆ. ಈ ರೀತಿ ಕಂಪ್ಲೀಟ್ ಫುಲ್ ಪ್ಯಾಕ್ಡ್ ಆಗಿರ್ತಕ್ಕಂಥ ಬಾಕ್ಸ್ನಲ್ಲಿ ಬಂದಿರತಕ್ಕಂಥ ಗೋನಂದ ಜಲವನ್ನು ಮಾತ್ರ ನೀವು ಖರೀದಿಸ್ಕೊಳ್ಳಿ. ಅಲ್ಲಿ ಇಲ್ಲಿ ಅವ್ರು ಇವರು ಹೇಳಿದ್ದನ್ನು, ಯಾಕಂದರೆ ಒಂದು ಗೋನಂದ ಜಲ ಮಾಡ್ಬೇಕಂದ್ರೆ ಒಂದು ಆಕಳ ತೀರ್ಕಂದಾಗ 300 ಲೀಟ್ರ್ ಮಜ್ಜಿಗೆ ಮತ್ತು 300 ಲೀಟ್ರ್ ಹಾಲು ಬೇಕು. ಗೋಶಾಲೆ ಇದ್ದರೆ ಮಾತ್ರ ಅದನ್ನು ಅಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಮ್ಯಾಮ್. ಎಲ್ಲೋ ಒಂದು ಆಕಳ ತೀರ್ಕೊಂಡಿರುತ್ತೆ, ಅದನ್ನ ಅವಾಗ ಮಾಡಿದಾಗ ಅದ್ರಲ್ಲಿ ನೀರು ಮಿಕ್ಸ್ ಮಾಡ್ತಕ್ಕಂಥ ಸಾಧ್ಯತೆಗಳು ಭಾಳ ಇರುತ್ತೆ. ಹೀಗಾಗಿ ರೈತರು ವಿಚಾರ ಮಾಡಿಬಿಟ್ಟು ಯಾರ ಹತ್ರ ಖರೀದಿ ಮಾಡ್ಬೇಕನ್ನೋದು ಇಂಪಾರ್ಟೆಂಟ್ ಆಗಿದೆ. ಹಾಗೆ ನಮ್ಮ ಗೋಶಾಲೆಯಲ್ಲಿ ಜವಾರಿ ಆಕಳ ತುಪ್ಪ ಆಗಿರ್ಬೋದು, ಗೋಮೂತ್ರ ಆಗಿರ್ಬೋದು, ವಿಭೂತಿ ಆಗಿರ್ಬೋದು, ಆಮೇಲೆ ದಂತ ಮಂಜನ ಆಗಿರ್ಬೋದು ಮಾಡ್ತಕ್ಕಂಥ ಕೆಲಸನೂ ಈಗ ಸಣ್ಣದಾಗಿ ಪ್ರಾರಂಭ ಮಾಡಿದ್ದೀನಿ. ಇದರಿಂದ ಒಂದು 4-5 ಜನಕ್ಕೆ ನಾನು ಕೆಲಸ ಕೂಡ ಅಲ್ಲಿ ನನ್ನ ಗೋಶಾಲೆ ಈಗಾಗಲೇ ನೀಡಿದ್ದೀನಿ ಮ್ಯಾಮ್. ಖುಷಿ ಆಗುತ್ತೆ ನನ್ನ ಹಿಂದಿನ ಜರ್ನಿ ನೋಡಿದಾಗ ಮತ್ತು ಇವತ್ತಿನ ಜರ್ನಿ ನೋಡಿದಾಗ.
ಎಲ್ಲೋ ನೀವು ದಾರಿಯಲ್ಲಿ ಹೋಗ್ತಾ ನನಗೆ ಸಿಕ್ಬಿಟ್ಟು ಇಷ್ಟೊಂದು ಸಪೋರ್ಟ್ ಮಾಡ್ತಕ್ಕಂಥದ್ದು ನಿಮ್ಮ ವ್ಯೂವರ್ಸಿಂದ ಭಾಳ ಚೆನ್ನಾಗಿ ಅನುಕೂಲ ಆಗ್ಕೊಟ್ಟಿದೆ.
ಅಯ್ಯೋ ಬೆಳಿಬೇಕಪ್ಪ, ನಮ್ಮ ರೈತರು ಫಸ್ಟ್ ಆಫ್ ಆಲ್ ಬೆಳಿಬೇಕು. ಎಲ್ಲೇ ಹೋದ್ರೂ ಕೂಡ ನಮ್ಮ Digital Maadhyama ಯಾವಾಗಲೂ ಫಸ್ಟ್ ಪ್ರಿಫರೆನ್ಸ್ ರೈತರಿಗೆ, ಕನ್ನಡಿಗರಿಗೆ. ಯಾರು ಸಣ್ಣ ಪುಟ್ಟದಾಗಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಸ್ವಂತ ಉದ್ಯಮ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ನಮ್ದೇನಿದೆ ವಿಡಿಯೋ ಮಾಡಿ ಕರ್ನಾಟಕದ ಜನತೆಗೆ ಮುಟ್ಟಿಸ್ಬೇಕು. ರಿಸೀವ್ ಮಾಡ್ಕೊಳ್ತಾರೆ ಅವರು ಇಷ್ಟು ಪರಿಶ್ರಮ ವಹಿಸಿ. ಅಂದ್ರೆ ಇಷ್ಟೆಲ್ಲ ಪ್ರಾಡಕ್ಟನ್ನ ನೀವು ಮಾಡ್ತಾ ಇದ್ದೀರಾ.
ಈಗ ಅಲ್ಲಿ ಜನ್ರೇಟ್ ಮಾಡ್ತಾ ಇದ್ದೀವಿ. ಗೋಶಾಲೆ ಎಲ್ಲ ಪ್ರಾರಂಭ ಮಾಡ್ಕೊಂಬಿಟ್ಟು ಈಗ ತಂದೆಯವರೆಲ್ಲ ಹೊಲ ಮಾಡಿಟ್ಟಿದ್ರು, ಬಟ್ ಹಾಗೆ ಬಿಟ್ಟಿದ್ವಿ.
ಓಕೆ.
ಅದಕ್ಕೆ ಹೆಜ್ಜೆ ಇಡ್ಲಿಕ್ಕೆ ಒಂದು ಸ್ಫೂರ್ತಿ ಇರಲಿಲ್ಲ. ಇದೆಲ್ಲ ಮಾಡ್ಕೊಂತ ಬಂದಾಗ ಒಂದು ಒಳ್ಳೆ ದಾರಿ ಇದೆ. ಹಿಂಗಾಗಿ ನಿಮ್ಮ ಸಪೋರ್ಟ್, ಜನದ ಸಪೋರ್ಟ್ ಚೆನ್ನಾಗಿ ಮಾಡಿ ನಾವೆಲ್ಲ ಹಿಂದಿದ್ದೀವಿ ಅಂತ ಸಾಕಷ್ಟು ಜನ ನಿಮ್ಮ ವ್ಯೂವರ್ಸ್ನಲ್ಲಿ ನನಗೆ ಇಬ್ಬರು ಮೂವರು ನನ್ನ ಕೈಲಿ ಆಕಳ ಸಾಕ್ಲಿಕ್ಕೆ ಆಗ್ತಿಲ್ಲ ಅಂತೇಳಿ ಆಕಳ ಸಹ ಕಳಿಸ್ಕೊಟ್ಟಿದ್ದಾರೆ ನನ್ನ ಗೋಶಾಲೆಗೆ.
ಓ ಹಾ ಹಾ ಹಾ.
ಇಷ್ಟೆಲ್ಲ ನಡೆದಿದೆ. ಹೀಗಾಗಿ ನಾವು ಅವರೇ ಜನನೇ ನಾನು ಸಪೋರ್ಟ್ ಮಾಡುವಾಗ ನಾನು ಯಾಕೆ ಬೆಳಿಬಾರ್ದು ಅಂತ ಹೇಳ್ಬಿಟ್ಟು ದೊಡ್ಡದಾಗೆ ಗೋಶಾಲೆ ಮಾಡಿದ್ವಿ ಮ್ಯಾಮ್. ಒಂದು 40 ಆಕಳ ನಿಲ್ಲೋಷ್ಟು ಕೆಪಾಸಿಟಿ ಇರ್ತಕ್ಕಂಥ ಗೋಶಾಲೆ ಪ್ರಾರಂಭ ಮಾಡಿರೋದು. ಇನ್ನೂ ಆಕಳ ಹೆಚ್ಚಾಗಿ ಮಾಡ್ಬೇಕಂತ ಆಸೆ ಇದೆ.
ಹಾಗಾದ್ರೆ ಇದು ಗೋಶಾಲೆಯಲ್ಲೇ ಮಾಡಿದಂತ ತುಪ್ಪ, ಜವಾರಿ ತುಪ್ಪ ಅಂದ್ರೆ ಜವಾರಿ ಆಕಳ ತುಪ್ಪ.
ಮಾಡಿದ ತುಪ್ಪ, ಜವಾರಿ ತುಪ್ಪ. ಹೌದೌದು, pure organic.
ಓ, pure organic ಹಾಗಾದ್ರೆ. ಗ್ರೇಟ್,
ಲಾಸ್ಟ್ ಟೈಮ್ ಕೂಡ ನಾನು ಗೋನಂದಾಜಲ ನೀವು ಲಾಂಚ್ ಮಾಡಿಬಿಟ್ಟು ಅನುಕೂಲ ಮಾಡಿ ಮ್ಯಾಮ್. ಇದೇ ನೆಕ್ಸ್ಟ್ ನನ್ನ ಪ್ರಾಡಕ್ಟ್, ಇದನ್ನು ನೀವು ನನ್ನ ಜೊತೆ ಹಂಚ್ಕೊಂಡ್ಬಿಟ್ಟು ನೀವೇ ಫಸ್ಟ್ ಲಾಂಚ್ ಮಾಡ್ಬೇಕಂತ ನಾನು ಕೇಳ್ಕೊಳ್ತೀನಿ
ಆಲ್ the best, ಒಳ್ಳೇದಾಗ್ಲಿ ಚಿರಾಯ್. ಸಾವಯವ ಕಾಳುಗಳು ಅಂತ ಹೇಳಿದ್ರೆ Adhikar Nandi ಆರ್ಗಾನಿಕ್ ಅವರು ಮಾರ್ಕೆಟಿಗೆ ತರ್ತಾ ಹೊಸ ಒಂದು ಉತ್ಪನ್ನಗಳು, ರೈತರ ಉತ್ಪನ್ನಗಳು. ಇದ್ರ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ ಪಕ್ಕಾ ಪ್ಯೂರ್ ಆರ್ಗ್ಯಾನಿಕ್, ಗೋನಂದಾಜಲದಲ್ಲಿ ಬೆಳೆದಂತಹ ಫಸಲು ಬಂದಂತ ಬೆಳೆಗಳನ್ನ ಇವ್ರು ಬೈಬ್ಯಾಕ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ರೈತರು ಇವ್ರ ಹತ್ರ ಗೋನಂದಾಜಲನ ಖರೀದಿ ಮಾಡಿರ್ತಾರೆ, ಗೋನಂದಾಜಲನ ಖರೀದಿ ಮಾಡಿ ಯಾವುದೇ ಒಂದು ಬೆಳೆಗಳಿಗಾಗ್ಲಿ ದವಸ ಧಾನ್ಯಗಳು, ಕಾಳು, ಬೇಳೆಕಾಳು ಎಲ್ಲನೂ ಬೆಳೆದಿರ್ತಾರೆ. ಅದು ಇಂತಿಷ್ಟು ಸಮಯ ಆದ್ಮೇಲೆ ರಿಟರ್ನ್ ಎಲ್ಲಿ ಮಾರ್ಕೆಟಿಗೆ ತಗೊಂಡು ಹೋಗ್ಬೇಕು ಅಂತ ಇರ್ತಾರೆ. ಅವ್ರಿಗೆಲ್ಲ ವರಿನೇ ಮಾಡ್ಕೊಳ್ಳೋಂಗಿಲ್ಲ. ನೀವು ಗೋನಂದಾಜಲ ಇವ್ರ ಹತ್ರ ತಗೊಂಡು ಫಸಲನ್ನ ಬೆಳೆದಿದ್ದೀರಾ ಅಂತ ಹೇಳಿದ್ರೆ ಇಳುವರಿ ಚೆನ್ನಾಗಿ ಬಂದಿದೆ ಅಥವಾ ಅದರಿಂದ ಏನೇ ಇಳುವರಿ ಬರಲಿ ಇವರು ಬೈಬ್ಯಾಕ್ ಮಾಡ್ತಾ ಇದ್ದಾರೆ. ಹೊಸ್ದಾಗಿ ಅದನ್ನ ಬೈಬ್ಯಾಕ್ ಮಾಡಿ ಮಾರುಕಟ್ಟೆಗೆ ತರ್ತಾ ಇದ್ದಾರೆ. ಅದಕ್ಕೆ ನಮ್ದೆಲ್ಲ ಸಪೋರ್ಟ್ ಖಂಡಿತ ಬೇಕು. ಕನ್ನಡಿಗರು ನಮ್ಮ ರೈತರನ್ನ ಬೆಳೆಸೇ ಬೆಳೆಸ್ತೀರ ಅಲ್ವಾ? ಅದರಲ್ಲೂ ಕೂಡ ಇವಾಗ ಆಹಾರ ಅಂತ ಹೇಳಿದ್ರೆ ಎಷ್ಟು ಕಲಬೆರಕೆ ಆಗಿದೆ ಅಂತ ನಿಮಗೆ ಗೊತ್ತು. ಬರ್ತಾ ಬರ್ತಾ ನಮ್ಮ ಕರ್ನಾಟಕ ಎಲ್ಲ ಕಾಯಿಲೆಗಳ ಕ್ಯಾಪಿಟಲ್ ಸಿಟಿ ಆಗ್ತಾ ಇದೆ, ಎಲ್ಲ ಕಾಯಿಲೆಗಳ ತವರು ಆಗ್ತಿದೆ. BP, sugar, cancer, ಅಬ್ಬಬ್ಬ ಒಂದ ಎರಡ ಏನು ಹೇಳಂಗಿಲ್ಲ. ನಿನ್ನೆ ಮೊನ್ನೆ 20-30 ವರ್ಷದ ಹುಡುಗರು ಕೇಳಿದ್ರೆ ಸಾಕು ಡೈಲಿ ಎಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಿದ್ದಾರೆ. ಏನು ಫುಡ್ಡು, ಟೆನ್ಷನ್ನು, ಒಂದು ರೀತಿ ಟೆನ್ಷನ್ ಇದೆ, ಮತ್ತೊಂದು ರೀತಿಯಾಗಿ ಫುಡ್ ಸ್ಟೈಲು, ಲೈಫ್ ಸ್ಟೈಲು ಎಲ್ಲ ಮಿಕ್ಸ್ ಆಗ್ತಾ ಇದೆ. ಅದೇ ಅದು ಫುಡ್ಡಲ್ಲ, ವಿಷ ವಿಷ ತಿಂತಾ ಇದ್ದೀವಿ. ಏನು ರಸಗೊಬ್ಬರ ಹಾಕ್ತಿದ್ರೋ ಹೇಗೋ ಏನೋ ಗೊತ್ತಿಲ್ಲ, ಅದನ್ನು ತಿಂತಾ ಇದ್ದೀವಿ. ನಾವು ಹೆಲ್ತಿ ಹೆಲ್ತಿ ಫುಡ್ ಅಂತ ದುಡ್ಡು ಕೊಟ್ಟು ತಿಂದರೂ ಕೂಡ ನಮ್ಮ ಬಾಡಿ ರಿಸೀವ್ ಮಾಡ್ಕೊಬೇಕಲ್ಲ, ಹಾಗಾಗಿ ಅದು ಕನ್ವರ್ಟ್ ಆಗಬೇಕಲ್ಲ, ಪಾಯ್ಸನ್ ಆಗಿ ಕ್ಯಾನ್ಸರ್ ಮುಖಾಂತರ ತಿರುಗ್ತಾ ಇದೆ, BP sugar ಬರ್ತಾ ಇದೆ. ಹಾಗಾಗಿ ಈ ರೀತಿಯಾದಂಥ ಆರ್ಗ್ಯಾನಿಕ್ ಆಗಿ ಬೆಳೆದಂಥ ವಸ್ತುಗಳನ್ನ ನಾವು ಬಳಸಿದ್ರೆ ಅಡುಗೆಯಲ್ಲಿ ಕೂಡ ನಮ್ಮ ಆರೋಗ್ಯ ಸುಧಾರಿಸುತ್ತೆ. ನೀ ಗೋನಂದಾಜಲನ್ನ ಮಾಡಿದ್ರಿ, ನಾವು ವಿಡಿಯೋ ಮಾಡಿದು ಬೆಳೆದು ರೈತರೆಲ್ಲ ಮಾಡಿದ್ರು. ಆದ್ರೆ ನಿಮ್ಗೆ ಈ ರೀತಿಯಾದಂಥ ಕಾಳುಗಳನ್ನ ಗೋನಂದಾಜಲ ಹಾಕೊಂಡು ಬೆಳೆದ್ರು ರೈತರು, ನೀವ್ಯಾಕೆ ಪ್ರಾಡಕ್ಟ್ ಮಾಡಿದ್ರಿ?
ಮ್ಯಾಮ್. ಪ್ರಾಡಕ್ಟ್ ಯಾಕೆ ಮಾಡಬೇಕಾದಂಥ ಪರಿಸ್ಥಿತಿಯಪ್ಪ ಅಂತಂದರೆ, ಇವತ್ತು ಈ ಕಾಳುಗಳನ್ನು ನಾವು ಏನಾದ್ರು ಮಾರುಕಟ್ಟೆಗೆ ಹೋದರೆ, ಬೆಂಗಳೂರು APMC ಆಗಿರ್ಬೋದು, ದಾವಣಗೆರೆ APMC ಆಗಿರ್ಬೋದು, ಎಲ್ಲೇ ಹೋದ್ನಪ್ಪ ಅಂತಂದರು ಆ ಕೆಮಿಕಲ್ ಬಳಸಿ ವಿಷವನ್ನು ಹಾಕಿ DAP ಯೂರಿಯಾಗಳನ್ನು ಹಾಕಿ ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳಿಗೆ ಯಾವ ಬೆಲೆ ಸಿಗುತ್ತೋ ಇವಕ್ಕೂ ಅದೇ ಬೆಲೆ ಸಿಗುತ್ತೆ. ಹಂಗಾರೆ ಇದಕ್ಕೇನು ಬೆಲೆ ಇಲ್ಲ. ಗೋನಂದಾಜಲ ಹಾಕಿ ಪರಿಶ್ರಮ ಪಟ್ಟು ನಮ್ಮ ರೈತರಿಗೇನು ಹಣನೇ ಹೆಚ್ಚಿಗೆ ಸಿಗಬಾರ್ದಾ? ಸೊ ಏನಪ್ಪ ಅಂದರೆ ರೈತರ ಕಡೆಯಿಂದ ಮಾರುಕಟ್ಟೆಗಿಂತ 10 ರೂಪಾಯಿ ಬೆಲೆ ಹೆಚ್ಚಿಗೆ ಮಾಡಿಬಿಟ್ಟು ನಾನು ಖರೀದಿ ಮಾಡ್ತಾಯಿದ್ದೀನಿ. ನಾನು ಅದನ್ನು ಕ್ಲೀನ್ ಮಾಡಿಸ್ಬಿಟ್ಟು ನನಗೂ 5 ರೂಪಾಯಿ ಲಾಭ ಇಟ್ಟು 10 ರೂಪಾಯಿ ಜಾಸ್ತಿ, ಅಂದರೆ ಬೇರೆ ಒಂದು ದವಸ ಧಾನ್ಯ ಕಾಳುಗಳಿಗಿಂತ ಸಾವಯವ ಕೃಷಿಯಲ್ಲಿ ಬೆಳೆದಂಥ ಕಾಳುಗಳಿಗೆ 10 ರೂಪಾಯಿ ಬೆಲೆ ಜಾಸ್ತಿಯನ್ನು ಇಟ್ಬಿಟ್ಟು ಇವಾಗ ನಾನು ಮಾರ್ಕೆಟ್ ಇದ್ದೀನಿ. ಅಂದರೆ ವಿಷಮುಕ್ತ ಆಹಾರವನ್ನು ಮಾಡಬೇಕು ನಾನು. ಹೀಗಾಗಿ ಏನು ಮಾಡಿದ್ದೀನಪ್ಪ ಅಂತಂದರೆ ಇದನ್ನ ಸಪ್ರೇಟಾಗಿ Adhikar Nandi Organics ಅಂತ ಬ್ರ್ಯಾಂಡ್ ಮಾಡಿಬಿಟ್ಟು ವಿಷಮುಕ್ತ ಆಹಾರವನ್ನು ಪದಿಸ್ಬೇಕು. ಮೇನಪ್ಪ ಅಂದರೆ ಬೇಳೆ ದಿನನಿತ್ಯ ಆಹಾರ, ಕಾಳುಗಳು ದಿನನಿತ್ಯ ಆಹಾರ, ಇಂಥವುಗಳನ್ನ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಇವಕ್ಕೆ ಏನಪ್ಪ ನಮ್ಮ ಜನಕ್ಕೆ ಒಟ್ಟು ವಿಷಮುಕ್ತ ಆಹಾರವನ್ನು ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾಯಿದೆ.
ಈ ಹೊಲದ ವಿಸಿಟ್ ಅಲ್ಲಿ ಇದ್ರು ಅಂದ್ರೆ ಯಾವ ರೀತಿ ಫಸಲು ಕೊಟ್ಟಿದೆ, ಹೇಗೆ ಏನಂತ ರೈತರ ಜೊತೆ ಮಾತಾಡೋಣ ಅಂತ ಬಂದಿದ್ರು. ಇವ್ರ ಕಾರ್ ನೋಡಿ ನಾವು ನಿಲ್ಲಿಸ್ತು, ನೋಡೋಣ ಬನ್ನಿ ಯಾವ ರೀತಿ ಫಸಲು ಬಂದಿದೆ, ಯಾವ ರೀತಿ ಅಡಿಕೆ ತೋಟ ಬಂದಿದೆ ಅಂತ ಹೇಳಿ. ಎಲ್ಲಾನು ಕೂಡ ಇವರು ಬೆಳೆದಿರೋದು ಗೋನಂದಾಜಲನ ಹಾಕಿನೇ.
ಸರ್, ಈಗ ಏನಪ್ಪ ಅಂತಂದರೆ ಇದು 2 ವರ್ಷದಿಂದ ಇದಕ್ಕೆ ಗೋನಂದಾಜಲ ಕೊಡ್ತಾ ಇದ್ದಾರೆ. ನೀವು ಮೇಲ್ಗಡೆ ನೋಡ್ಬೋದು ಅಡಿಕೆ ಎಲ್ಲ ಎಷ್ಟು ಚೆನ್ನಾಗಿ ಕುಂತಿದೆ. ಒಂದು ಗಿಡಕ್ಕೆ ಏನಿಲ್ಲ ಅಂದರೂ ಒಂದು ನಮಗೆ 20 kg 26 kg ಮೇಲ್ಗಡೆ ಕುಂತಿದೆ. ನಮ್ಮ ರೈತರು ಇದನ್ನ ನೋಡೋಕ್ಕೆ ಖುಷಿ ಸರ್. ಇಷ್ಟು ಫಲವತ್ತತೆ ಬಂದುಬಿಟ್ರೆ ಸಾಕು. ಆಮೇಲೆ ಏನಪ್ಪ ಅಂದರೆ ಝೀರೋ ಮೇಂಟೆನೆನ್ಸ್. ಏನಪ್ಪ ಅಂದರೆ ಒಂದು ಅರ್ಧ ಅರ್ಧ ಲೀಟ್ರನ್ನು ಇಲ್ಲಿ ಏನೋ ಸುತ್ತಲೂ ಗಿಡ ಸುತ್ತಲೂ ಹಾಕ್ತಾರೆ ಒಂದು ಗಿಡಕ್ಕೆ. ಅಷ್ಟು ವರ್ಷಕ್ಕೆ 2ರಿಂದ 3 ಬಾರಿ ಕೊಡ್ತಾರೆ. ಅದು ಬಿಟ್ಟರೆ ಬೇರೆ ಮೇಂಟೆನೆನ್ಸ್ ಇಲ್ಲ. ಇಷ್ಟನ್ನೇ ಹಾಕ್ಬಿಟ್ಟು ರೈತರು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಯಾಕಪ್ಪ ಅಂದರೆ ರೋಗ ಬರಬಾರ್ದು. ಕೆಲವೊಂದು ಕಡೆ ನೋಡಿ ಇಲ್ಲಿ ಅಣಬೆ ರೋಗ ಅಂತ ಇದು ಬಂದಿದೆ. ಈ ಥರದ್ದು ಏನಾರು ಇದ್ದಾಗ ಇದಕ್ಕೆ ನಾನು ಬೇರೆ ಬೇರೆ ರೀತಿಯಾದಂಥ ಬ್ರಹ್ಮ ರಸಾಯನ, ಆಮೇಲೆ ಘನಜೀವಾಮೃತ ಈ ಥರದ್ದು ಮಾಡಿಬಿಟ್ಟು ಸ್ಪ್ರೇ ಮಾಡಲಿಕ್ಕೆಲ್ಲ ತಿಳಿಸ್ತೀನಿ. ತಿಳಿಸ್ಲಿಕ್ಕೋಸ್ಕರ ರೈತರು ವಿಸಿಟ್ ಮಾಡ್ಕೊಳ್ತಾರೆ. ವಿಸಿಟಿಂಗ್ ಚಾರ್ಜಸ್ ಎಲ್ಲ ಫ್ರೀ ಮಾಡ್ಕೊಂಡಿದ್ದೀನಿ. ಅವು ಯಾಕಂದರೆ ನಮ್ಗೆ ರೈತರು ಫಸ್ಟ್ ಕ್ಲೀನಾಗಿ ಗೋನಂದ ಜಲದ ಕಡೆಗೆ ಹೆಜ್ಜೆ ಇಡೋದು ಇಂಪಾರ್ಟೆಂಟ್. ಹೀಗಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ವಿಸಿಟು ಮಾಡ್ತಾ ಅವ್ರಿಗೆ ಗೋನಂದ ಜಲನ ನಾನು ಆನ್ the ವೇನೇ ಕೊಟ್ಕೊಂತಾನೆ ಹೋಗ್ಬಿಡ್ತೀನಿ.
ಹಂಗಾದ್ರೆ ಇಲ್ಲಿಗೆ ಬಂದಿದ್ರಲ್ಲ ಚಿರಾಗ್, ಫ್ರೀ ವಿಸಿಟ್?
ಹೌದು ಮ್ಯಾಮ್, ಫ್ರೀ ವಿಸಿಟ್ ಇವತ್ತೆಲ್ಲ.
ಹಾಗಾದ್ರೆ ನೀವು ಗೋನಂದಾಜಲ ಕೊಡೋದಷ್ಟೇ ಅಲ್ಲ, ಹೇಗೆ ಬೆಳೆ ಬಂದಿದೆ, ಯಾವ ರೀತಿ ಫಸಲು ನೀಡ್ತದೆ ಅಂತ ಹೇಳಿ ಅವಾಗ ಅವಾಗ ಬಂದು ಹೋಗ್ತಾ ಇರ್ತೀರಾ.
ಹೌದೌದು, ನಾವು ಅವ್ರು ಫಾಲೋ ಬ್ಯಾಕ್ ಮಾಡ್ತೀವಿ, ಅವ್ರದ್ದು ಫೀಡ್ಬ್ಯಾಕ್ ತೊಗೊಳ್ತೀವಿ, ಏನು ಅವ್ರು ಚೇಂಜಸ್ ಮಾಡಬೇಕು. ಕೆಲವೊಂದು ಏನಾಗುತ್ತೆ ಅಂದರೆ ಕೆಲವೊಂದು ಹಾರ್ಶ್ ನೆಲ ಇರುತ್ತೆ ಮ್ಯಾಮ್. ಆವಾಗ ಅರ್ಧ ಲೀಟ್ರ್ ಗೋನಂದ ಜಲ ಕೊಡೋ ಜಾಗದಲ್ಲಿ 1 ಲೀಟ್ರ್ ಕೊಡ್ಲಿಕ್ಕಾಗುತ್ತೆ. ಆ ಥರದ್ದೆಲ್ಲ ಅವ್ರಿಗೆ ನಾವು ತಿಳಿಸ್ಬಿಟ್ಟು ಇದನ್ನ ಹೆಂಗೆ ಮ್ಯಾನೇಜ್ ಮಾಡ್ಬೇಕು ಅನ್ನೋದು ಕೂಡ ಹೇಳ್ಕೊಡ್ತೀವಿ.
ಓಕೆ, ಗೋನಂದಾಜಲ ಅನ್ನೋದು ಎಲ್ಲಾ ಬೆಳೆಗಳಿಗೂ ಎಲ್ಲಾ ಮಣ್ಣಿಗೂ ಸೆಟ್ ಆಗುತ್ತೆ.
ಸೆಟ್ ಆಗುತ್ತೆ. ಬಟ್ ಅದನ್ನು ಪ್ರಮಾಣವನ್ನು ಹೆಚ್ಚು ಕಡಿಮೆ ಮಾಡ್ಬೇಕು. ಕೆಲವೊಂದು ಆಮೇಲೆ ಸಾಯಿಲ್ ಟೆಸ್ಟ್ ಮಾಡಿಸ್ತೀವಿ. ಇವತ್ತೇನಪ್ಪ ಅಂದರೆ ಸಾಯಿಲ್ ಟೆಸ್ಟ್ ಸ್ಯಾಟಲೈಟ್ ಥ್ರೂ ಮಾಡಿಕೊಟ್ಬಿಡ್ತಾರೆ. ಅದನ್ನ ಮಾಡಿಸ್ಕೊಂಬಿಟ್ಟು ಹಾಫ್ ಆನ್ ಅವರಲ್ಲಿ ಸ್ಯಾಟಲೈಟ್ ರಿಸಲ್ಟ್ ತೊಗೊಂಡು ಸಾಯಿಲ್ ಅನಾಲಿಸಿಸ್ ಮಾಡಿಸಿ ಅದನ್ನು ಈಗ ಈ ನ್ಯೂಟ್ರಿಷನ್ ಕಡಿಮೆ ಇದೆ, ಇದಕ್ಕೆ ನೀವು ಸಾವಯವ ಪದ್ಧತಿಯಲ್ಲಿ ಈ ರೀತಿ ನೀವು ಮಾಡ್ಕೊಂಡಪ್ಪ ಅಂದರೆ ನಿಮಗೆ ಇದು ಅನುಕೂಲ ಆಗುತ್ತೆ ಅಂತ ಹೇಳಿ ಅವ್ರಿಗೆ ತಿಳಿಸ್ಬಿಟ್ಟು ಸಹ ನಾನು ಈ ಗೋನಂದ ಜಲನ ಪ್ರಮೋಟ್ ಮಾಡ್ತಾ ಇದ್ದೀನಿ.
ಓಕೆ, ನಮ್ಮ ಗೆಳೆಯ ಮತ್ತೆ ರೈತ ಎಲ್ಲಕ್ಕಿಂತ ಶ್ರಮಜೀವಿ ಚಿರಾಗೇನು ಹೊಸದಾಗಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಫಸ್ಟ್ ಗೋನಂದಾಜಲನು ಮಾಡಿದ್ರು, ಅದ್ರ ಜೊತೆಗೆ ಇವಾಗ ಗೋನಂದಾಜಲ ಬಳಸಿ ಬೆಳೆದಂತ ದವಸ ಧಾನ್ಯಗಳಿರ್ಬೋದು, ಆಹಾರ ಪದಾರ್ಥಗಳನ್ನ ಇವ್ರು ಖರೀದಿ ಮಾಡಿ ಅದರಿಂದ ಬೇರೆ ಬೇರೆ ರೀತಿಯಾದಂತ ಮೌಲ್ಯವರ್ಧಿತ ಉತ್ಪನ್ನಗಳನ್ನ ಮಾಡಿದ್ದಾರೆ. ರಿಲೇಟೆಡ್ ಟು ಫುಡ್ಗೆ ಸಂಬಂಧಪಟ್ಟಂಗೆ ಫಸ್ಟ್ ಜವಾರಿ ತುಪ್ಪ.
ಒಳ್ಳೇದಾಗ್ಲಿ ಅಂತ ಹೇಳಿ ಫಸ್ಟ್ ಪ್ರಾಡಕ್ಟ್ ನನ್ ಜೊತೆನೆ ಲಾಂಚ್ ಮಾಡ್ತಾ ಇರೋದು. ಹಾಗಾಗಿ ಶುಭ ಆಗ್ಲಿ ಅಂತ ಹೇಳಿ ಸಾಕಷ್ಟು ಪ್ರಾಡಕ್ಟ್ಗಳು ಉತ್ಪಾದನೆ ಆಗ್ಲಿ, ಅದ್ರ ಜೊತೆಗೆ ಲಾಭನೂ ಆಗ್ಲಿ, ರೈತರ ಪರವಾಗಿ ಇವ್ರು ಮಾಡ್ತಾ ಇರೋದು, ರೈತರಿಗೂ ಉಪಯೋಗ ಆಗ್ಲಿ ಅಂತ ಹೇಳಿ ನಾನು ಫಸ್ಟ್ ಇಷ್ಟೆಲ್ಲ ದವಸ ಧಾನ್ಯಗಳನ್ನ ನಾನು ಖರೀದಿ ಮಾಡ್ತಾ ಇದ್ದೀನಿ. ಒಂದಷ್ಟು ಕಾಳುಗಳನ್ನ ತಗೊಂಡಿದ್ದೀನಿ ಮನೆಗ್ ಬೇಕಾಗುತ್ತೆ ಅಂತ ಹೇಳಿ. ಸಾವಯವ ಕಾಳುಗಳು ಅಂದ್ರೆ ಆರ್ಗಾನಿಕ್, ಪಕ್ಕಾ ಆರ್ಗಾನಿಕ್, ಯಾವುದೇ ರೀತಿಯಾಗಿ ರಾಸಾಯನಿಕ ಗೊಬ್ಬರವನ್ನ ಹಾಕ್ದಲೇ ಬೆಳೆದಿರುವಂತ ಬೆಳೆ ಇದು. ಹೆಸರು ಕಾಳು ತಗೊಂಡಿದ್ದೀನಿ, ಮತ್ತೆ ಹುರುಳಿ ಕಾಳು ತಗೊಂಡಿದ್ದೀನಿ, ಅಲಸಂದಿ ಕಾಳು ತಗೊಂಡಿದ್ದೀನಿ. ನಾನೇ ಫಸ್ಟ್ ಕಸ್ಟಮರ್ ಚಿರಾಗ್ದು.
ಇದು ಮಡಿಕೆ ಕಾಳು.
ಮೊಳಕೆ ಕಾಳು ತಗೊಂಡಿದ್ದೀನಿ. ಅದ್ರ ಜೊತೆಗೆ ಜವಾರಿ ತುಪ್ಪ ತಗೊಂಡಿದ್ದೀನಿ. ಜವಾರಿ ತುಪ್ಪ ತುಂಬಾ ಕಾಸ್ಟ್ಲಿ ಅಲ್ಲ, ಹಾಗಾಗಿ ಇಲ್ಲೇ ಸಿಕ್ತಲ್ಲ ಅಂತ ಹೇಳಿ ತಗೊಂಡಿದ್ದೀನಿ. ಮತ್ತೆ ಇನ್ನೊಂದು ಅಲ್ಲಿನ ಪುಡಿ, ಆರ್ಗ್ಯಾನಿಕ್ ಆಗಿ ಇವರೇ ಸ್ವತಃ ತಯಾರು ಮಾಡಿದಂತ ಅಲ್ಲಿನ ಪುಡಿ ಇದ್ರಿಂದ ಮಾಡಿರೋದು. ಹಾಗಾಗಿ ಮತ್ತೆ ಇನ್ನೊಂದಂತ ಹೇಳಿದ್ರೆ ಗೋಮೂತ್ರ ಅರ್ಕ ಅಂತ ಹೇಳಿದ್ರೆ ಇದು ಬೆಳಗ್ಗೆ ಖಾಲಿ ಹೊಟ್ಟೆಲ್ ಕುಡಿಬೇಕಂತ ಚಿರಾಗ್ ಅವರು ನನ್ಗೆ ಹೇಳಿದ್ರು. ಹಾಗಾಗಿ ಇದ್ ಬೇಕು ಅಂತ ತುಂಬಾ ದಿನಗಳಿಂದ ಹುಡುಕ್ತಾ ಇದ್ದೆ, ನನ್ ಮಗನಿಗೆ ಕುಡಿಸ್ಬೇಕು ಅಂತ ಹೇಳಿ. ಯಾಕೆಂದ್ರೆ ಸರ್ವ ರೋಗಗಳಿಗೂ ಸಂಜೀವಿನಿ ಅಂತ ಹೇಳಿದ್ರೆ ಗೋಮಾತೆ. ಗೋಮಾತೆಯಲ್ಲಿ ಬಂದಂತ ಉತ್ಪನ್ನಗಳನ್ನ ನಾವು ಪ್ರತಿನಿತ್ಯ ಬಳಸೋದ್ರಿಂದ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ, ಆಯಸ್ಸು ಕೂಡ ಗಟ್ಟಿ ಆಗುತ್ತೆ ಅಂತ ಕೇಳಿದೆ. ಹಾಗಾಗಿ ನಾನು ಇದನ್ನು ತಗೊಂಡಿದ್ದೀನಿ. ಇವ್ರ ಹತ್ರ ಈ ರೀತಿಯಾಗಿ ಸಾಕಷ್ಟು ಪ್ರಾಡಕ್ಟ್ಗಳು ಬರ್ತಾ ಇದೆ. ನಿಮ್ಗೂ ಬೇಕು ಆರ್ಗ್ಯಾನಿಕ್ ಉತ್ಪನ್ನಗಳು, ಆರ್ಗ್ಯಾನಿಕ್ ಆಹಾರ ಪದಾರ್ಥಗಳು ಅಂತ ಹೇಳಿದ್ರೆ, ಗೋಮಾತೆಗೆ ಸಂಬಂಧಪಟ್ಟಿದ್ದಂತ ಉತ್ಪನ್ನಗಳು ಬೇಕು ಅಂತ ಹೇಳಿದ್ರೆ ಇವರ ನಂಬರ್ನ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ.